ರಮಣ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ. ಭರತಖಂಡದೊಳಗೆ ಪ್ರಸಿದ್ಧವಾಗಿರ್ತಕ್ಕಂಥ ಉಜ್ಜಯಿನಿ ನಗರ, ಉಜ್ಜಯಿನಿ ನಗರವನ್ನ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥವನು ಆ ವಿಕ್ರಮಾದಿತ್ಯ ರಾಜ. ದಾನದಲ್ಲಿ ಕರ್ಣನನ್ನು ಮೀರಿದಂಥವನು, ಶೂರನು, ಆತ್ಮಬಲವುಳ್ಳವನು, ಪ್ರಜಾಹಿತ ಚಿಂತಕನಾಗಿ ಸೇವೆಯನ್ನು ಮಾಡಿ ರಾಜ್ಯಭಾರವನ್ನು ಮಾಡುವಾಗ ಅಂಗ, ಕಳಿಂಗ, ಚೋಳ, ಕುಂತಲ, ಮಗಧ ಆ ಚಪ್ಪನ್ನಾರು ದೇಶಗಳಿಗೆ ಬಹಳ ವಿಶೇಷವಾದ ಪ್ರೀತಿ ಪಟ್ಟಂತ ರಾಜ್ಯ ಉಜ್ಜಯಿನಿ ನಗರ. ಮಂತ್ರಿ ಭಟ್ಟಿ ಎಂಬ ಮಂತ್ರಿಯನ್ನೊಡಗೂಡಿ ರಾಜ್ಯಭಾರವನ್ನು ಮಾಡುವಾಗ ಆ ವಿಕ್ರಮಾದಿತ್ಯನ ಒಡ್ಡೋಲಗ ಸಭೆ ನಡೀತಾ ಇದೆ. ಸಭೆಯಲ್ಲಿ ಕೇಳ್ತಾ ಇದ್ದಾನೆ ಮಂತ್ರಿ, ನಮ್ಮ ರಾಜ್ಯದಲ್ಲಿ ಹೇಗಿದೆ? ಮಳೆ ಬೆಳೆಗಳೆಲ್ಲ ಸುಖವಾಗಿದೆಯಾ? ಪ್ರಜಾ ಪ್ರಜೆಗಳೆಲ್ಲ ಸುಖವಾಗಿದ್ದಾರಾ? ಪ್ರಾಣಿ ಪಕ್ಷಿಗಳೆಲ್ಲ ಸುಖವಾಗಿದ್ದಾವ? ರಾಜ್ಯದಲ್ಲಿ ಏನಾದ್ರೂ ಕುಂದುಕೊರತೆ ಇದೆಯಾ? ಆಗ ಮಂತ್ರಿ ಹೇಳ್ತಿದ್ದಾನೆ, ಸ್ವಾಮಿ, ಬಡವರಾದರು ಎಲ್ಲ ಕೇಳುವವರಿಲ್ಲದೆ, ಬಡವರಾದರು ಎಲ್ಲ. ವಿಕ್ರಮರಾಜ ಕೇಳ್ತಿದ್ದಾನೆ, ಮಂತ್ರಿ ಏನಿದ್ರ ಅರ್ಥ? ಮಂತ್ರಿ ಹೇಳ್ತಿದ್ದಾನೆ, ಸ್ವಾಮಿ, ನಮ್ಮ ರಾಜ್ಯದಲ್ಲಿ ಎಲ್ಲರೂ ಸುಖವಾಗಿದ್ದಾರೆ, ಯಾರು ಬೇಕು ಅಂತ ಕೇಳೋರೇ ಇಲ್ಲ, ಅಂತ ರಾಜ್ಯದಲ್ಲಿ ನಾವಿದ್ದೇವೆ, ನಿಮ್ಮಂತ ರಾಜನನ್ನು ನಾವು ಪಡೆದಿದ್ದೇವೆ ಅಂದ ಮೇಲೆ ನಮ್ಮ ರಾಜ್ಯಕ್ಕೆ ಏನು ಕೊರತೆ ಸ್ವಾಮಿ ಅಂದಾಗ ಆ ವಿಕ್ರಮರಾಜ ಬಹಳ ಪ್ರೀತಿಯಿಂದ, ಬಹಳ ವಿಶೇಷವಾದ ಒಂದು ಆಸಕ್ತಿಯಿಂದ, ಸಂತೋಷದಿಂದ ಹೇಳ್ತಾ ಇದ್ದಾನೆ, ಧನ್ಯನಾದೆ ನಾನು ಜಗದೊಳು, ಧನ್ಯನಾದೆ ನಾನು ಜಗದೊಳು, ಮಾನ್ಯನಾದೆ ನಾನು ಇಳೆಯಳು, ಧನ್ಯನಾದೆ ನಾನು ಜಗದೊಳು. ಎನ್ನ ಪುಣ್ಯದ ಫಲವಿದೊಂದಿಗೆ, ಆಹಾ, ಎನ್ನ ಪುಣ್ಯದ ಫಲವಿದೊಂದಿಗೆ ನಿಮ್ಮ ದಯದಿ ಪಾವನವಾಯಿತು, ಧನ್ಯನಾದೆ ನಾನು ಜಗದೊಳು, ಮಾನ್ಯನಾದೆ ನಾನು ಇಳೆಯಳು, ಧನ್ಯನಾದೆ ನಾನು ಜಗದೊಳು. ಮಂತ್ರಿ, ನಿಮ್ಮಂತ ಮಂತ್ರಿಗಳನ್ನ ಸೇವಕರನ್ನ ಪಡೆದ ನಾನೇ ಧನ್ಯ. ಹಾಗಿದ್ದರೆ ನಮ್ಮ ರಾಜ್ಯದಲ್ಲಿ ಏನು ಕುಂದು ಕೊರತೆಗಳಿಲ್ಲವೇ ಮಂತ್ರಿ? ಇಲ್ಲ ಸ್ವಾಮಿ. ಸ್ವಲ್ಪ ಒಂದೆರಡು ದಿನ ಕಳೆದಿದೆ, ವಿಕ್ರಮರಾಜನಿಗೆ ಸ್ವಲ್ಪ ಮನಸ್ಸಿನಲ್ಲಿ ಒಂದು ಅನುಮಾನ ಮೂಡಿದೆ ಅಂತೆ ನೋಡಿ. ನನ್ನ ರಾಜ್ಯದಲ್ಲಿ ಯಾರಿಗೂ ಕಷ್ಟನೇ ಇಲ್ವಾ? ಎಲ್ಲಾರು ಸುಖವಾಗೇ ಇದ್ದಾರಾ? ಇಲ್ಲ, ನಾನೊಂದು ದಿನ ಪರೀಕ್ಷೆ ಮಾಡಲೇಬೇಕು ಅಂದಾಗ ಮಾರನೇ ದಿನ ಸಪ್ಪಟ್ಟ ಸರಿ ರಾತ್ರಿ ಹನ್ನೆರಡು ಗಂಟೆ ಜಾವ ಆ ರಾಜ್ಯದಲ್ಲಿ ಒಬ್ಬ ವಿಕ್ರಮಾದಿತ್ಯ ಕುದುರೆ ಮೇಲೆ ಒಬ್ಬನೇ ಬರ್ತಾ ಇದ್ದಾನೆ. ಒಬ್ಬನೇ ಕುದುರೆ ಮೇಲೆ ಟಕ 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 ಬರುವಾಗ ಊರಿನ ಕೊನೆಯಲ್ಲಿ ಒಂದು ಬ್ರಾಹ್ಮಣರ ಕುಟುಂಬ, ಬ್ರಾಹ್ಮಣರ ಮನೆಯಲ್ಲಿ ಅಳುವ ಶಬ್ದ. ಹೆಂಡತಿ ಅಳ್ತಿದ್ದಾಳೆ, ಗಂಡ ಸಂತೈಸ್ತಾ ಇದ್ದಾನೆ, ಮಕ್ಕಳುಗಳೆಲ್ಲ ಅಳ್ತಾ ಇದ್ದಾವೆ. ಯಾರವರು? ಶನಿರಾಜನೇ ಬ್ರಾಹ್ಮಣನಾಗಿ ಅಲ್ಲಿ ಬಂದು ಈ ವಿಕ್ರಮರಾಜನ ಆ ಒಂದು ಮನಸ್ಸನ್ನ ಪರೀಕ್ಷೆ ಮಾಡ್ಲಿಕ್ಕಾಗಿ ಬಂದಿದ್ದಾನೆ. ಗೊಳೋ ಅಂತ ಬ್ರಾಹ್ಮಣರ ಮನೆಯಲ್ಲಿ ಹೇಳುವಾಗ ವಿಕ್ರಮಾದಿತ್ಯನಿಗೆ ಎಲ್ಲಿಲ್ಲದ ನೋವುಂಟಾಯ್ತಂತೆ. ಅಯ್ಯ ಮಂತ್ರಿ, ನಿಮ್ಮ ಮಾತುಗಳನ್ನು ಕೇಳಿ ನಾನು ಮೋಸ ಹೋದನಪ್ಪ. ಅರಮನೆಗೆ ಹೋದ, ಬೆಳಗಿನ ತನಕ ನಿದ್ರೆ ಬಾರದು ವಿಕ್ರಮಾದಿತ್ಯನಿಗೆ. ಬೆಳಿಗ್ಗೆ ಮಂತ್ರಿಗೆ ಹೇಳಿದ್ದಾನೆ, ಅಯ್ಯ ಆ ಬ್ರಾಹ್ಮಣೋತ್ತಮರ ಮನೆ ಇದೆಯಲ್ಲ, ವೇದ ಶರ್ಮ ಪಂಡಿತರು ಅವರನ್ನ ಬರ್ಮಾಡಪ್ಪ ಅಂದಾಗ ಆ ಸೇವಕರು ಹೋಗಿ, ಅಯ್ಯ ಬ್ರಾಹ್ಮಣೋತ್ತಮರೇ, ನಿಮ್ಮನ್ನು ನಮ್ಮ ರಾಜ ವಿಕ್ರಮರು ಕರೀತಾ ಇದ್ದಾರೆ. ಅಯ್ಯೋ, ನನ್ನನ್ನು ಯಾತಕಪ್ಪ ಕರೀತಾರೆ ಅವರು? ಏನಕ್ಕಯ್ಯ ಕರೀತಾ ಇದ್ದಾರೆ? ಅಯ್ಯೋ, ಏನೋ ನಿಮ್ಮ ಅದೃಷ್ಟ ಚೆನ್ನಾಗಿರ್ಬೋದು, ಬನ್ನಿ ಸ್ವಾಮಿ, ರಾಜರು ಕರೀತಾ ಇದ್ದಾರೆ ಬನ್ನಿ ಅಂದಾಗ ಆ ಬ್ರಾಹ್ಮಣೋತ್ತಮ, ಏನೋ ರಾಜರು ಕೈ ತುಂಬ ನಾನು ಕೊಡ್ತಾರೆ, ನನ್ನ ಮಕ್ಕಳಿಗೆ ಒಂದಷ್ಟು ಅನ್ನ ಗಂಜಿನಾದ್ರೂ ಮಾಡಿ ತಿನ್ನಿಸಬಹುದು ಅಂತೇಳಿ ರಾಜರ ಅರಮನೆಗೆ ಬಂದ ಕೂಡಲೇ ವಿಕ್ರಮಾದಿತ್ಯ ಅವರ ಕಷ್ಟವನ್ನ ಕೇಳ್ತಾ ಇದ್ದಾನೆ. ಅಯ್ಯ ಬ್ರಾಹ್ಮಣೋತ್ತಮರೇ, ಏನು ನಿಮಗೆ ಕಷ್ಟ? ನಮ್ಮ ರಾಜ್ಯದಲ್ಲಿ ಇಷ್ಟೊಂದು ಸುಖವಾಗಿರುವಾಗ ನಿಮಗೇನು ಕಷ್ಟ?
ಏನು ಹೇಳಲಿ ವಿಕ್ರಮರಾಜ, ದಾರಿದ್ರ್ಯವೇ ನನ್ನ ಮೈಗೂಡಿ ಬಂದಿದೆ, ಮಕ್ಕಳಿಗೆ ತಿನ್ನಲು ಗತಿ ಇಲ್ಲ, ಬಡತನ ಕಿತ್ತು ನನ್ನನ್ನು ಬಾಧಿಸ್ತಾ ಇದೆ. ಒಂದು ಮಗುವಿಗೆ ಅನ್ನ ತಿಂದರೆ ಇನ್ನೊಂದು ಮಗುವಿಗೆ ಅನ್ನವಿಲ್ಲ. ವಿಕ್ರಮರಾಜ ಕಣ್ಣಲ್ಲಿ ನೀರು ಹಾಕ್ತಾ, ಅಳಬೇಡಿ ಅಳಬೇಡಿ ವೇದ ಶರ್ಮರೇ, ಅಳಬೇಡಿ. ಅಯ್ಯ ಮಂತ್ರಿ ಬನ್ನಿ ಇಲ್ಲಿ, ಒಂದು ಕುಂಬಳಕಾಯಿಯನ್ನು ತಗೊಂಬರ್ರಪ್ಪ, ದಪ್ಪಗಿರುವಂತದ್ದು ದೊಡ್ಡದಾದ ಕುಂಬಳಕಾಯಿ ತನ್ನಿ. ವಿಕ್ರಮರಾಜನಿಗೆ ಏನಾಸೆ, ನಾನು ಬ್ರಾಹ್ಮಣೋತ್ತಮರಿಗೆ ಮಾಡುವ ದಾನ ಅವರಿಗೆ ಗೊತ್ತಾಗಬಾರದು, ಮನೆಗೆ ಹೋದ ಮೇಲೆ ಅದು ಬಿಚ್ಚಿ ನೋಡಿದ ಮೇಲೆ ಗೊತ್ತಾಗಬೇಕು ಅನ್ನೋ ಆಸೆ. ಆ ಕುಂಬಳಕಾಯನ್ನೆಲ್ಲ ಒಳಗಡೆ ತಿರುಳನ್ನೆಲ್ಲ ತೆಗೆದು ಆ ಒಳಗಡೆಗೆ ವಜ್ರ ವೈಡೂರ್ಯ ಚಿನ್ನ ಬಂಗಾರವನ್ನೆಲ್ಲ ತುಂಬಿ ಆ ಬ್ರಾಹ್ಮಣೋತ್ತಮರಿಗೆ, ಸ್ವಾಮಿ ಇದನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಬಾಳು ಬಂಗಾರವಾಗಲಿ ಎಂಬುದಾಗಿ ಹೇಳುವಾಗ ಆ ಬ್ರಾಹ್ಮಣೋತ್ತಮರು ಕಣ್ಣೀರಾಗ್ತಿದ್ದಾರಂತೆ. ಏನೋ ನಮ್ಮ ವಿಕ್ರಮ ರಾಜ ಏನೋ ನನಗೆ ಕೊಡಬಹುದು, ಮಕ್ಕಳಿಗಂತೂ ತನ್ನ ತಿನ್ನಿಸಬಹುದು ಅಂತೇಳಿ ನಾನು ಆಸೆಯಿಂದ ಓಡೋಡ್ ಬಂದ್ರೆ ಈ ಬರೀ ಕುಂಬಳಕಾಯಿನ ಕೊಟ್ಟಿದ್ದಾನಲ್ಲಪ್ಪ. ಆದ್ರೆ ನೋಡಿ ಶನಿಯ ಮಾಯೆ ಹೇಗಿದೆ ಅಂದ್ರೆ, ಕುಂಬಳಕಾಯಿ ಒಳಗಿರುವುದು ಆ ವಿಕ್ರಮರಾಜ ಬ್ರಾಹ್ಮಣರಿಗೆ ಹೇಳಲಿಲ್ಲ, ಆ ಬ್ರಾಹ್ಮಣರಿಗೆ ಕುಂಬಳಕಾಯಿ ಒಳಗೆ ಏನಿದೆ ಅಂತ ಗೊತ್ತಿಲ್ಲ. ಬೇಜಾರ್ ಮಾಡಿಕೊಂಡು ಆ ಬೀದಿಯಲ್ಲಿ ನಡ್ಕೊಂಡು ಹೋಗುವಾಗ ಒಬ್ಬ ಶೆಟ್ರು ಕುಂತಿದ್ರಂತೆ ನೋಡಿ ಅಂಗಡಿ ಬೀದಿನಲ್ಲಿ, ನುಂಗಪ್ಪ ಶೆಟ್ಟಿ ಅಂತ. ಏನ್ ಹೆಸರು? ನುಂಗಪ್ಪ ಶೆಟ್ಟಿ. ಈ ಶೆಟ್ರಿಗೆಲ್ಲ ಅದೇ ಕೆಲಸ ತಾನೆ. ಅನು ಹಾ ನುಂಗದೆ ಅಂತಲ್ಲ ಕಣಯ್ಯ, ಅವ್ರು ವ್ಯಾಪಾರಗಾರರು. ಮಕ್ಳಿಗೆ ಏನಾರ ಗೊಂಬೆ ತಂದು ಕೊಟ್ರೆ ಏನ್ ಕೇಳಾರು? ಮಕ್ಳು ಗೊಂಬೆ ಮುರಿದಾಕ್ಬಿಟ್ರೆ ಶೆಟ್ರಿನಂದರು, ಮುರಿದಾಕ್ತಿಯಪ್ಪ ಗೊಂಬೆಯ, ಏನ್ ಬಂತು ಲಾಭ, ಬರೀ ಲಾಭ ಲೆಕ್ಕಾಚಾರವಿ ಅವ್ರದ್ದು. ಈ ನುಂಗಪ್ಪ ಶೆಟ್ರು ಕುಂತಿದ್ದ, ಅವನ ಹೆಂಡತಿ ಯಂಕೂಬಾಯಿ ಗರ್ಭಿಣಿ ಆಗಿದ್ಲು. ಅವಳಿಗೆ ಕುಂಬಳಕಾಯಿ ತಿನ್ಬೇಕು ಅಂತ ಆಸೆ. ಈ ನುಂಗಪ್ಪ ಶೆಟ್ರು ಹುಡುಕ್ತಾ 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 ಯಾವ ಮಾರುಕಟ್ಟೆಲೂ ಕುಂಬಳಕಾಯಿ ಇಲ್ಲ. ಈ ಬ್ರಾಹ್ಮಣೋತ್ತಮ ಹೊತ್ಕೊಂಡು ಹೋಗ್ತಿದ್ನಲ್ಲ, ಇವ್ರಿಗೆ ಆಸೆ ಆಗುತ್ತೆ, ಯಾರು ತಗೊಂಡು ಹೋಗ್ತಾ ಇದ್ದಾರೆ. ಅಯ್ಯ ಆ ಕುಂಬಳಕಾಯಿ ಏನಾದ್ರೂ ಕೊಡ್ತೀಯೇನಯ್ಯ? ಈ ಬ್ರಾಹ್ಮಣನಿಗೆ ಏನನ್ನಿಸ್ತು, ಅಯ್ಯೋ ಈ ಕುಂಬಳಕಾಯಿ ತಗೊಂಡು ಹೋದ್ರೆ ಮನೆಯಲ್ಲಿ ಉಪ್ಪು ಗಂಜಿಗೂ ಕತಿ ಇಲ್ಲ, ಇದನ್ನ ಬೇಯಿಸೋಕ್ಕೂ ಇಲ್ಲ, ಒಂದಷ್ಟು ಹಣನಾದ್ರೂ ಬಂದ್ರೆ ಹಣದಿಂದ ಆಹಾರವನ್ನು ಕೊಂಡ್ಕೊಂಡು ನನ್ನ ಮಕ್ಕಳಿಗೆ ತಿನ್ನಿಸ್ಬೋದಲ್ಲ ಅಂತೇಳಿ, ಅಪ್ಪ ಕೊಡ್ತೀನಿ ಕಣಯ್ಯ ಅಂದ್ಬಿಟ್ಟ. ಆಗ ನುಂಗಪ್ಪ ಶೆಟ್ರು ಎಷ್ಟು ಬೆಲೆ ಅಂದ್ರು. ಅವ್ರು ಹೇಳಿದ್ರು, ಒಂದು ಚಿನ್ನದ ನಾಣ್ಯವನ್ನು ಕೊಡಪ್ಪ ಸಾಕು ಅಂತ ಅಂದ್ರು. ಒಂದೇ ಒಂದು ಚಿನ್ನದ ನಾಣ್ಯವನ್ನು ಕೊಟ್ರು. ಆ ನುಂಗಪ್ಪ ಶೆಟ್ರು ಕುಂಬಳಕಾಯಿ ಶೆಟ್ರ ಮನೆಗೆ ಹೋಯ್ತು, ಲಕ್ಷ್ಮಿ ಅವ್ರ ಮನೆಗೆ ಧಾರಾಕಾರವಾಗಿ ನಡ್ಕೊಂಡು.
ನೋಡಿ, ಲಕ್ಷ್ಮಿ ಯಾವ ರೂಪದಲ್ಲಿ ಬರ್ತಾಳೆ ಅಂತ ಒಬ್ರಿಗೂ ಗೊತ್ತಾಗಲ್ಲ, ಯಾವ ರೀತಿಲಿ ಬರ್ತಾಳೆ ಅಂತ ಒಬ್ರಿಗೂ ಗೊತ್ತಾಗಲ್ಲ. ಇವ್ರಿಗೆ ಗೊತ್ತಿತ್ತ ಶೆಟ್ರಿಗೆ? ಇವ್ರ ಒಳಗಡೆ ಕೂಸು, ಈ ಕೂಸು ಇದು ಕುಂಬಳಕಾಯಿ ಒಳಗಡೆ ಧನಧಾನ್ಯಗಳಿದೆ ಅಂತ ಗೊತ್ತಾ ಅವ್ರಿಗೆ? ಗೊತ್ತಿಲ್ಲ. ಬ್ರಾಹ್ಮಣರಿಗೂ ಗೊತ್ತಿಲ್ಲ. ಲಕ್ಷ್ಮಿ ಧಾರಾಕಾರವಾಗಿ ಚಂಚಲೆ ಅವಳು ನಡ್ಕೊಂಡು ಹೊರಟೋದ್ಲು ಅವಳ ಮನೆಗೆ. ಒಂದು ರೂಪಾಯಿ ಆ ಒಂದು ಚಿನ್ನದ ನಾಣ್ಯವನ್ನ ತೆಗೆದು ಜೇಬ್ಗೆ ಹಾಕೊಂಡು ನನ್ನ ಮಕ್ಕಳಿಗೊಂದು ಆಹಾರ ತಿನ್ನಿಸ್ಬೋದಲ್ಲ ಅಂತೇಳಿ ಹೋಗುವಾಗ ಮನೆ ಬಾಗಿಲಿಗೆ ಹೋಗಿ ನಿಂತು ನೋಡ್ತಾರೆ, ಆ ಶನಿಯ ಪ್ರಭಾವದಿಂದ ಆ ಒಂದು ಚಿನ್ನದ ನಾಣ್ಯವೂ ಕೂಡ ಜೇಬು ತೂತಾಗಿತ್ತು, ಎಲ್ಲೋ ಬಿದ್ದೋಗಿದೆ ಅಂತ ನೋಡಿ. ಮನೆಗೆ ಬಂದ ಕೂಡಲೇ ಆ ಮಕ್ಕಳು, ಅಪ್ಪ ಅನ್ನ, ಮಕ್ಕಳು ಕಣ್ಣೀರಾಗ್ತಾ ಇದ್ದಾರೆ, ಅಣ್ಣ ಅಣ್ಣ. ನಾಳೆ ಬೆಳಿಗ್ಗೆ ಆಯ್ತು, ಬ್ರಾಹ್ಮಣೋತ್ತಮರಿಗೆ ಯಾವ ದಿಕ್ಕು ತೋಚದೆ ಭಿಕ್ಷಾಟನೆಗೆ ಬಂದಿದ್ದಾರಂತೆ ನೋಡಿ. ಕೈಯೊಡ್ಡಿ ಯಾರತ್ರನೂ ಭಿಕ್ಷೆ ಬೇಡೋದಿಲ್ಲ ಅವರು. ಆದ್ರೆ ಅನಿವಾರ್ಯ ಶನಿಯ ಲೀಲೆ, ಭಿಕ್ಷೆ ಮಾಡ್ಲೇಬೇಕಾಗಿ ಬಂತು. ಆಗ ಬೀದಿ ಬೀದಿಲಿ ಹೇಳ್ತಿದ್ದಾರೆ, ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡೋ ಶಿವನೇ, ಕಾಸೊಂದ ನೀಡೋ ಶಿವನೇ. ಆ ಆ ನಾ ಕಳ್ಳನಾಗಲಾರೆ ಸುಳ್ಳೊಂದ ಹೇಳಲಾರೆ, ನಾ ಕಳ್ಳನಾಗಲಾರೆ ಸುಳ್ಳೊಂದ ಹೇಳಲಾರೆ, ಕೈ ನೀಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ, ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ, ನೀವೇ ದೂರಾದರೆ ನಮಗ್ಯಾರು ಆಸರೆ. ಓಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡೋ ಶಿವನೇ, ಕಾಸೊಂದ ನೀಡೋ ಶಿವನೇ. ಆ ಆ.
ರವಿಸುತನ ಕಾಟದಿಂದ ಬಡತನವು ಬಂದೀತಯ್ಯ, ರವಿಸುತನ ಕಾಟದಿಂದ ಬಡತನವು ಬಂದೀತಯ್ಯ. ತುತ್ತನ್ನು ಕೇಳಿದರೆ ತುತ್ತಿಲ್ಲ ಎನ್ನುವರೇ, ತುತ್ತಿಲ್ಲ ಎನ್ನುವರೇ. ನಿಮ್ಮಂತ ದಾತರೇ ಗತಿಯಿಲ್ಲವಾದರೆ ನಮಗ್ಯಾರು ಆಸರೆ. ಓ ಶನಿ ದೇವರೇ, ಓ ಅಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡೋ ಶಿವನೇ, ಕಾಸೊಂದ ನೀಡೋ ಶಿವನೇ. ಆ ಆ ಈ ನಮ್ಮ ನಾಡಿನಲ್ಲಿ ಉಜ್ಜಯಿನಿ ನಗರದಲ್ಲಿ, ಈ ನಮ್ಮ ನಾಡಿನಲ್ಲಿ ಉಜ್ಜಯಿನಿ ನಗರದಲ್ಲಿ ಕೈ ನೀಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ನಿಮ್ಮಂತ ದಾತರೇ ನಮಗಿಲ್ಲವಾದರೆ, ನೀವೇ ದೂರಾದರೆ ಗತಿಯಾರು ದೇವರೇ. ಓ ಅಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡೋ ಶಿವನೇ, ಕಾಸೊಂದ ನೀಡೋ ಶಿವನೇ. ಆ ಆ ರವಿಸುತನ ಕಾಟದಿಂದ ಬಡತನವು ಬಂದೀತಯ್ಯ, ರವಿಸುತನ ಕಾಟದಿಂದ ಬಡತನವು ಬಂದೀತಯ್ಯ. ತುತ್ತನ್ನು ಕೇಳಿದರೆ ತುತ್ತಿಲ್ಲ ಎನ್ನುವರೇ, ತುತ್ತಿಲ್ಲ ಎನ್ನುವರೇ. ನಿಮ್ಮಂತ ದಾತರೇ ನಮಗಿಲ್ಲವಾದರೆ, ನೀವೇ ದೂರಾದರೆ ಗತಿಯಾರು ದೇವರೇ. ಓ ಅಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡೋ ಶಿವನೇ, ಕಾಸೊಂದ ನೀಡೋ ಶಿವನೇ, ಕಾಸೊಂದ ನೀಡೋ ಶಿವನೇ. ಲಕ್ಷ್ಮೀ ರಮಣ ಗೋವಿಂದ. ದಾನ ಮಾಡುವಂತ ಎಲ್ಲರೂ, ದಾನ ಮಾಡಿದಂತ ಎಲ್ಲ ಪುಣ್ಯಾತ್ಮರಿಗೆ ಆ ಧನಲಕ್ಷ್ಮಿ ಧಾನ್ಯಲಕ್ಷ್ಮಿ ಆ ಪರಮಾತ್ಮನ ಅನುಗ್ರಹದಿಂದ ಅವರ ಮನೆ ತುಂಬಲಿ, ಅವ್ರಿಗೆ ಬಂದಿರತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಆ ಶನಿರಾಜನ ಕರುಣೆಯಿಂದ ಅವರ ಮನೆ ಉದ್ಧಾರವಾಗಲಿ, ಅವರಿಗೆಲ್ಲ ಬ್ರಹ್ಮೋಕ್ಷವಾಗಲಿ, ನೂರಾರು ವರ್ಷ ಆಯುಸ್ಸು ಆರೋಗ್ಯ ಸಿಗಲಿ ಎಂಬುದಾಗಿ ಹೇಳ್ತಾ ಆ ಬ್ರಾಹ್ಮಣೋತ್ತಮರು ಕಣ್ಣೀರನ್ನು ಹಾಕ್ತಾ ಭಿಕ್ಷೆಯನ್ನು ಬೇಡಿ ಬರುವಾಗ ವಿಕ್ರಮರಾಜನ ಕಣ್ಣಿಗೆ ಬಿದ್ದರಂತೆ ನೋಡಿ. ಏನಯ್ಯ ಬ್ರಾಹ್ಮಣೋತ್ತಮ, ನಿನಗೆ ಕುಂಬಳಕಾಯಿ ಕೊಟ್ನಲ್ಲ, ಆ ಕುಂಬಳಕಾಯಿನ ಮನೆಗೆ ತಗೊಂಡೋಗ್ಲಿಲ್ವೇ ನೀನು? ಆಗ ಆ ಬ್ರಾಹ್ಮಣೋತ್ತಮ ಹೇಳ್ತಿದ್ದಾರೆ, ಸುರೇಶಣ್ಣ ಅಪ್ಪ, ಆ ಕುಂಬಳಕಾಯಿನ ತಗೊಂಡು ಹೋದ್ರೆ ಮನೇಲಿ ಉಪ್ಪು ಗಂಜಿಗೂ ಕಾಸಿಲ್ಲ ನನ್ನ ಹತ್ರ, ಆ ನುಂಗಪ್ಪ ಶೆಟ್ರಿಗದನ್ನ ಮಾರಿಬಿಟ್ಟೆ. ಅಯ್ಯೋ ವಿಧಿಯೇ, ಆ ಕುಂಬಳಕಾಯಿ ಒಳಗಡೆ ನಗ ನಾಣ್ಯ ಚಿನ್ನ ವಜ್ರ ವೈಡೂರ್ಯ ಎಲ್ಲವನ್ನೂ ತುಂಬಿ ಕೊಟ್ಟಿದ್ದಲ್ಲಪ್ಪ, ಎಷ್ಟಕ್ ಮಾರ್ದೆ? ಕೇವಲ ಒಂದೇ ಒಂದು ಚಿನ್ನದ ನಾಣ್ಯಕ್ಕೆ ಮಾರಿಬಿಟ್ಟೆ. ವಿಕ್ರಮರಾಜನಿಗೆ ವಿಕ್ರಮರಾಜನಿಗೆ ಶರಣು. ಮತ್ತೆ ಕನಿಕರ ಪ್ರಾರಂಭವಾಗಿ ಅವರಿಗೆ ಒಂದು ಗಂಟನ್ನು ಮಾಡಿ, ಒಂದು ಬಟ್ಟೆಯ ಗಂಟನ್ನು ಕಟ್ಟಿ, ಆ ಗಂಟಿನೊಳಗಡೆ ಚಿನ್ನ ವಜ್ರ ವೈಡೂರ್ಯ ಹಣ ಧನ ಕನಕ ಎಲ್ಲವನ್ನು ಒಂದು ಒಂದು ದಿಂಬನ್ ತರ ಮಾಡಿ ಒಂದು ಗಂಟನ್ನು ಕಟ್ಟಿ ಅವ್ರ ಹೆಗಲ ಮೇಲೆ ಒರೆಸ್ ಕಳಿಸಿದ್ರಂತೆ, ಇದಲಾದ್ರೂ ಜೀವನ ಮಾಡುವಂತ. ಉಜ್ಜಯಿನಿ ನಗರದಲ್ಲಿ ಬ್ರಾಹ್ಮಣೋತ್ತಮ ಬಹಳ ಖುಷಿಯಿಂದ ನಡ್ಕೊಂಡು ಹೋಗ್ತಾ ಇದ್ದಾನೆ. ಹೋಗುವಂತ ಸಂದರ್ಭದಲ್ಲಿ ಬಾಯಾರಿಕೆಯಾಗಿದೆಯಂತೆ ನೋಡಿ ಆ ಬ್ರಾಹ್ಮಣೋತ್ತಮರಿಗೆ. ಒಂದು ಮರದ ನೆರಳಿನಲ್ಲಿ ಆ ಗಂಟನ್ನ ಇಟ್ಟು ಪಕ್ಕಕ್ಕೆ ತಿರುಗಿ ನೋಡ್ತಾರೆ, ಆ ಹರಿತಾ ಇದ್ದಂತ ಹೊಳೆ ಥಟ್ಟನೆ ಮಾಯವಾಗೋಗಿದೆ, ನೀರಿಲ್ಲ. ಸ್ವಲ್ಪ ನೆರಳಲ್ಲಿ ನಾನು ಮಲಗಿದ್ದು ವಿಶ್ರಾಂತಿ ಪಡೆದು ಹೋಗೋಣ ಅನ್ನುವಾಗ ಆ ತಲೆಗೆ ಆ ಕೊಟ್ಟಿದ್ದಂತ ಚಿನ್ನದ ಗಂಟನ್ನ ಹಾಕಿ ಮಲಗಿದ್ದಾರಂತೆ ಬ್ರಾಹ್ಮಣೋತ್ತಮರು. ಶನಿಯ ಕೃಪೆಯಿಂದ ಆ ಜಾಗದಲ್ಲಿ ಭೂಮಿ ಬಾಯಿ ಬಿಟ್ಟಿದೆ.
ಗಂಟು ಚಿನ್ನದ ಗಂಟು ಭೂಮಿ ತಾಯಿಯ ಮಡಿಲನ್ನ ಸೇರಿದೆ. ನಿದ್ರಾ ಸಮಯದಲ್ಲಿದ್ದ ಬ್ರಾಹ್ಮಣೋತ್ತಮರು ಎದ್ದು ನೋಡ್ತಾರೆ, ಗಂಟಿಲ್ಲ. ಮತ್ತೆ ವಿಕ್ರಮರಾಜನ ಆಸ್ಥಾನಕ್ಕೆ ಓಡೋಡಿ ಬಂದಿದ್ದಾರೆ. ಯಾರು? ಆ ಬ್ರಾಹ್ಮಣೋತ್ತಮರು. ಬರುವಾಗ ಕೇಳಿದ್ರಂತೆ, ಸ್ವಾಮಿ, ಆ ಗಂಟನ್ನ ಯಾರೋ ಕಳ್ಳರು ಹೊತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಏನೆಯ ಬ್ರಾಹ್ಮಣ, ನಿನಗೆ ಎಷ್ಟು ಕೊಟ್ಟರು ನಿನಗೆ ದಾರಿದ್ರ್ಯ ತಪ್ಪೋದಿಲ್ವಲ್ಲಯ್ಯ? ಹೌದು ಸ್ವಾಮಿ, ಶನಿರಾಜನ ಕೃಪೆಯಿಂದ ನನಗೆ ಕೊಡಬಾರ್ದ ಚಿತ್ರಹಿಂಸೆ ಕೊಡ್ತಾ ಇದ್ದಾನೆ ಆ ಮಹಾನುಭಾವ. ಅದಕ್ಕಾಗಿ ಆ ಬ್ರಾಹ್ಮಣ ಆ ವಿಕ್ರಮರಾಜನ ಮನೆಯ ಬಾಗ್ಲಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದಾನೆ, ಅರಿತವರ್ಯಾರೋ ಶನಿ ನಿನ್ನ ಮಾಯೆಯ. ಅರಿತವರ್ಯಾರೋ ಶನಿ ನಿನ್ನ ಲೀಲೆಯ, ಬಲ್ಲವರ್ಯಾರಿಹರೋ ದೇವಾ, ಅರಿಯಲ ಸಾಧ್ಯವೋ. ಅರಿತವರ್ಯಾರೋ ಶನಿ ನಿನ್ನ ಮಾಯೆಯ, ಬಲ್ಲವರ್ಯಾರಿಹರೋ ದೇವಾ, ಅರಿಯಲ ಸಾಧ್ಯವೋ. ಅರಿತವರ್ಯಾರೋ ಶನಿ ನಿನ್ನ ಮಾಯೆಯ, ಬಲ್ಲವರ್ಯಾರಿಹರೋ ದೇವಾ, ಅರಿಯಲ ಸಾಧ್ಯವೋ. ದಾರಿದ್ರ್ಯದಿಂದ ಜನಿಸಿರುವವರು ಯಾರಾದರೂ ಸುಸಿಯಾಗಿ ಹರೇ. ಶನಿರಾಜ, ದಾರಿದ್ರ್ಯದಿಂದ ಜನಿಸಿರುವವರು ಯಾರಾದರೂ ಸುಸಿಯಾಗಿ ಹರೇ. ಭೋಗವಿದ್ದರೂ ಸರಿ, ಶನಿದೇವ ರವಿನಂದನ ಶನಿರಾಜ. ಭೋಗವಿದ್ದರೂ ಸರಿ, ಭಾಗ್ಯವಿದ್ದರೂ ಸರಿ, ಭೋಗವಿದ್ದರೂ ಸರಿ, ಭಾಗ್ಯವಿದ್ದರೂ ಸರಿ, ನೀನಾಡಿಸಿದಂತೆ ಆಡಲೇಬೇಕು. ಆಡಿಸಿ ನಮ್ಮನು ನೀ ನೋಡಿ ನಗಬೇಕು. ಆಡಿಸಿ ನಮ್ಮನು ನೀ ನೋಡಿ ನಗಬೇಕು. ಶನಿರಾಜ ರಾಜ ಅರಿತವರ್ಯಾರೋ ಶನಿ ನಿನ್ನ ಲೀಲೆಯ ಬಲ್ಲವರಾರಿಹರೋ ದೇವ ಅರಿಯಲ ಸಾಧ್ಯವೋ ಶನಿದೇವ ರವಿನಂದನ ಶನಿದೇವ. ಶನಿರಾಜನ ಪಾದಕ್ಕೆ ಗೋವಿಂದ, ತುಳಸಿ ಪ್ರಿಯನ ಪಾದಕ್ಕೆ ಗೋವಿಂದ, ಛಾಯಾಸುತನ ಪಾದಕ್ಕೆ ಗೋವಿಂದ, ಜಯಾಗರ ನಮ ಪಾರ್ವತಿ ಪತಿ ಹರಾರ. ನೋಡಿ, ಇನ್ಮೇಲೆ ಸ್ವಲ್ಪ ಕಾಫಿ ಕೊಡೋದು ನಿಲ್ಲಿಸಿ ನವಗ್ರಹ ಪೂಜೆ ಆರಂಭ ಆಗ್ತಾ ಇದೆ. ಕೊಟ್ಬಿಡಿ ಎಲ್ಲ, ಅರ್ಧ ಕೊಟ್ಟಿದ್ರೆ ಪೂರ್ತಿ ಕೊಟ್ಬಿಡಿ ಅವರಿಗೆಲ್ಲ.